ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. SATS ನಲ್ಲಿ ಯಾವ ರೀತಿಯಾಗಿ ಶಿಕ್ಷಕರನ್ನು Add ಮಾಡಬೇಕು ಅಂದರೆ Transfer ಆಗಿ ಬಂದಂತಹ ಶಿಕ್ಷಕರನ್ನು ಅಥವಾ ನಿಮ್ಮ ಶಾಲೆಗೆ ಹೊಸದಾಗಿ ಅಪಾಯಿಂಟ್ ಆದಂತಹ ಶಿಕ್ಷಕರನ್ನ ಅಥವಾ CRP, BRP ಮತ್ತು ECO ಅವಧಿಯನ್ನ ಮುಗಿಸಿ ಬಂದಂತಹ ಶಿಕ್ಷಕರನ್ನ ಅಥವಾ ಇದುವರೆಗೂ ನಿಮ್ಮ ಶಾಲೆಯಲ್ಲಿ SATS ನಲ್ಲಿ Add ಮಾಡಿರದೇ ಇರುವಂತಹ ಶಿಕ್ಷಕರನ್ನ ಹೇಗೆ ನಿಮ್ಮ ಶಾಲೆಯ SATS ನಲ್ಲಿ ಅವರನ್ನ Add ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ, ನೀವು ತಕ್ಷಣಕ್ಕೆ ನೋಡಬಹುದು. SATS ನಲ್ಲಿ ಲಾಗಿನ್ ಆಗಿ ನೀವು ಲಾಗಿನ್ ಆದ ನಂತರ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು Teacher ಅನ್ನ Add ಮಾಡಲು ಇಲ್ಲಿರುವಂತಹ ಮೆನುಗಳ ಪೈಕಿ Teacher ಮ್ಯಾನೇಜ್ಮೆಂಟ್ ಮೆನು ಮೇಲೆ ಕ್ಲಿಕ್ ಮಾಡಿ, ನಂತರ ಅದರಲ್ಲಿ ಬರುವಂತಹ Update Teacher ಡಾಟಾ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ Teacher ಲಿಸ್ಟ್ ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಆಲ್ರೆಡಿ ನಿಮ್ಮ ಶಾಲೆಯಲ್ಲಿರುವಂತಹ ಶಿಕ್ಷಕರ ಒಂದು ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಈ ಒಂದು ಪಟ್ಟಿಯಲ್ಲಿ ಇರದೇ ಇರುವಂತಹ ಶಿಕ್ಷಕರನ್ನ Add ಮಾಡಲು ಈ ಒಂದು ಟೇಬಲ್ನ ಕೆಳಗಡೆ ಇರುವಂತಹ ನ್ಯೂ Teacher ರಿಜಿಸ್ಟ್ರೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಡೀಟೇಲ್ Teacher ರಿಜಿಸ್ಟ್ರೇಷನ್ ಅನ್ನುವ ಒಂದು ಫಾರ್ಮ್ ಬರುತ್ತೆ. ಇದರಲ್ಲಿ ನೀವು ಯಾವ ಶಿಕ್ಷಕರನ್ನ Add ಮಾಡ್ತಾ ಇದ್ದೀರಾ ಆ ಶಿಕ್ಷಕರ KGID ಅನ್ನ ಈ ಒಂದು ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ. ನಂತರ ಇಲ್ಲಿರುವಂತಹ ಸಿಂಕ್ EEDS data ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ನಿಮ್ಮ EEDS ನಲ್ಲಿರುವಂತಹ ಪರ್ಸನಲ್ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಪ್ಲೇ ಆಗಿರುತ್ತೆ. ನಂತರ ನೀವು current address details, permanent address details, proof of ID document, academic details, main subject taught, total days of in service, training received in last academic year, other details ಗಳನ್ನ ಫಿಲ್ ಮಾಡಬೇಕು. ಈ ಮಾಹಿತಿಗಳನ್ನ ಫಿಲ್ ಮಾಡಲು ನೀವು ಆ ಒಂದು ಮೆನುವಿನ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾಗಿ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ ಮಾಹಿತಿಗಳನ್ನ ಫಿಲ್ ಮಾಡಿ. ಈ ಎಲ್ಲ ಮೆನುಗಳ ಮಾಹಿತಿಯನ್ನ ಫಿಲ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಇರುವಂತಹ ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಅಕ್ನಾಲಜ್ಮೆಂಟ್ ಪೇಜ್ ಬರುತ್ತೆ. ಇದರಲ್ಲಿ your teacher registration has been submitted successfully ಅನ್ನೋ ಒಂದು ಮೆಸೇಜ್ ಡಿಸ್ಪ್ಲೇ ಆಯಿತು ಅಂತಂದ್ರೆ ಮಾತ್ರ ಈ ಒಂದು ಶಿಕ್ಷಕರು ನಿಮ್ಮ ಶಾಲೆಯಲ್ಲಿ ಯಾಡಾದ್ರು ಅಂತ ಅರ್ಥ. ಆ ಒಂದು ಶಿಕ್ಷಕರನ್ನ ನೋಡಲು ನೀವು ಮತ್ತೆ ಈ ಒಂದು Teacher ಮ್ಯಾನೇಜ್ಮೆಂಟ್ ಮೆನು ಮೇಲೆ ಕ್ಲಿಕ್ ಮಾಡಿ, ಅದರಲ್ಲಿ ಬರುವಂತಹ Update Teacher ಡಾಟಾ ಮೇಲೆ ಕ್ಲಿಕ್ ಮಾಡಿ. ಅವಾಗ ನೀವು ಈ ಒಂದು Teacher ಲಿಸ್ಟ್ ನಲ್ಲಿ ಆ ಒಂದು ಶಿಕ್ಷಕರ ಮಾಹಿತಿಯನ್ನ ನೋಡಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಶಿಕ್ಷಕರನ್ನು SATS ನಲ್ಲಿ Add ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.